ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸದ್ರಂತೆ. ಈ ಒಂದು ಹಳೆ ಸ್ಲೋಗನನ್ನು ನೀವೆಲ್ಲರೂ ಕೇಳಿರ್ತೀರ, ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅಂತ. ಇದರ ಅರ್ಥ ಏನು ಅಂದರೆ, ಇನ್ನೂ ಮಗುವೇ ಹುಟ್ಟಿಲ್ಲ, ಆಲ್ರೆಡಿ ಅದಕ್ಕೆ ಕುಲಾವಿ, ಕೈಗೆ ಗ್ಲೌಸು, ಕಾಲಿಗೆ ಸಾಕ್ಸು ಎಲ್ಲ ಹೊಲಿಸಿಟ್ಬಿಟ್ಟಿರ್ತಾರೆ. ಇನ್ನೂ ಮಗು ಹುಟ್ಟಿಲ್ಲ, ಪರವಾಗಿಲ್ಲ, ಆ ಮಗುಗೆ ಕುಲಾವಿ ಹೊಲಿಸಿಡ್ಬೋದು. ಇನ್ನೂ ಮದುವೆನೇ ಆಗಿಲ್ಲ, ಆದರೂ ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸ್ತಾರೆ. ಇದರ ಅರ್ಥವನ್ನು ಬಿಡಿಸಿ ಹೇಳ್ತೀನಿ. ಕೆಲವರು ಕೆಲವರಂತಲ್ಲ, ಆಲ್ಮೋಸ್ಟ್ ನನಗೆ ತಿಳಿದಂಗೆ ಹೆಚ್ಚು ಜನ ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅಂತ ಹೇಳ್ತಾರೆ. ಆ ಮುಂದೆ ಗುರಿ ಏನೋ ಇರುತ್ತೆ, ಆದರೆ ಹಿಂದೆ ಗುರು ಇರೋದಿಲ್ಲ. ಏನು ಮಾಡ್ತಾರೆ ಇವರು ಅಂತಂದರೆ, ಈ ಕೂಸುಟ್ಟಕ್ಕಿಂತ ಮುಂಚೆ ಕುಲಾವಿ ಹೊಲಿಸಿದ್ರು ಅನ್ನೋ ರೀತಿಯಲ್ಲಿ ಒಬ್ಬ ನನ್ನ ಬಂದಂಥವನ ಬಗ್ಗೆ ಹೇಳ್ತಾ ಇದ್ದೀನಿ. ಅವನಿಗೊಂದು ನಲವತ್ತು ನಲವತ್ತೈದು ವರ್ಷ ವಯಸ್ಸು. ಮನೆ ಕಟ್ಟಬೇಕು ಅಂತ ಬಹಳ ಬಹಳ ಪ್ರಯತ್ನ ಪಡ್ತಾನೆ. ಮನೆ ಕಟ್ಟೋಕ್ಕಾಗ್ತಾ ಇಲ್ಲ. ಆದರೂ ಅವನು ಛಲ ಬಿಟ್ಟಿಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ಮನೆ ಕಟ್ಟಲೇಬೇಕು ಅಂತ ಪಣ ತೊಟ್ಟು ನಿಂತ್ಕೊಂಬಿಟ್ಟವನು. ಅದಕ್ಕೆ ಅವನು ಏನು ಮಾಡ್ತಾನೆ, ಈ ಆವಾಗೆಲ್ಲ ಬರ್ತಾಯಿತ್ತು ಒಂದು ಪುಸ್ತಕ, ಅದೇನೋ ಇಂಟೀರಿಯರ್ ಡೆಕೋರೇಷನ್ ಬಗ್ಗೆ ಒಂದು ಮ್ಯಾಗ್ಝಿನ್ ಬರ್ತಾಯಿತ್ತು, ಮಂತ್ಲಿ ಮ್ಯಾಗ್ಝಿನ್. ಪ್ರತಿ ತಿಂಗಳು ಅದನ್ನು ಮಿಸ್ ಮಾಡ್ದೇ ಖರೀದಿ ಮಾಡೋನು. ಅದಾದ ನಂತರ ಸಂಡೇ ಬಜಾರಲ್ಲಿ ಹೋಗಿ ಒಂದಷ್ಟು ಪುಸ್ತಕಗಳು, ಮಲ್ಲೇಶ್ವರಂ, ಶಿವಾಜಿನಗರ, ಎಲ್ಲೆಲ್ಲಿ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಮಾರ್ತಾರೆ ಅಲ್ಲೆಲ್ಲ ಹೋಗಿ ಆ ಪುಸ್ತಕಗಳನ್ನು ತರೋನು. ಯಾಕೋ ಇಷ್ಟೊಂದು ಪುಸ್ತಕ ಕಲೆಕ್ಟ್ ಮಾಡಿದೆಯಲ್ಲ, ಅವನ ಹತ್ರ ಒಂದು ನೂರು ಪುಸ್ತಕ ಇದೆ. ಇಲ್ಲ, ನಾನು ಮನೆ ಕಟ್ಟಿದ್ರೆ ಇಂಟೀರಿಯರ್ ಹಿಂಗಿರಬೇಕು, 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 ಹಿಂಗಿರಬೇಕು ಅಂತ ಅದನ್ನು ಮಾಡೋದು. ಆಮೇಲೆ ಪ್ಲೇವುಡ್ ಎಲ್ಲಿ ತೊಗೊಂಡು ಬರಬೇಕು, ಹೋಲ್ಸೇಲಲ್ಲಿ ಎಲ್ಲಿ ಸಿಗ್ತದೆ ಪ್ಲೇವುಡ್ಡು, ಅದಾದಮೇಲೆ ಅದಕ್ಕೆ ಡೆಕೊಲಮ್ ಶೀಟ್, ಆ ಡೆಕೊಲಮ್ ಶೀಟ್ ಎಲ್ಲಿ ತರಬೇಕು, ಕಾರ್ಪೆಂಟರ್ನ ಯಾರು ಹಿಡಿಬೇಕು, ಎಲ್ಲ ಬರೆದಿಟ್ಟವನೇ. ಅವನು ಎಷ್ಟರ ಮಟ್ಟಿಗೆ ಬರೆದಿಟ್ಟವನೇ ಅಂದರೆ, ಒಬ್ಬ ಪ್ರೊಫೆಷ್ನಲ್ ವೃತ್ತಿಪರ ಕೂಡ ಅಷ್ಟೊಂದು ಕಲೆಕ್ಷನ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇವನು ವೃತ್ತಿಪರನಲ್ಲ, ಅಂದರೆ ಇವರು ಇಂಟೀರಿಯರ್ ಡೆಕೋರೇಟರ್ ಅಲ್ಲ, ಅಥವಾ ಇಂಜಿನಿಯರ್ ಅಲ್ಲ, ಆರ್ಕಿಟೆಕ್ಚರ್ ಅಲ್ಲ ಇವನು. ಆದರೂ ಕೂಡ ಅವ್ರು ಮೂರು ಜನ ಮಾಡೋದಕ್ಕಿಂತನೂ ಮೂರು ಪಟ್ಟು, ಐದು ಪಟ್ಟು, ಹತ್ತು ಪಟ್ಟು ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಇಟ್ಟವನೇ. ವಿಶೇಷತೆ ಏನು ಅಂತಂದರೆ, ಅವನಿಗೆ ಸಾಕಷ್ಟು ಬಾರಿ ನಾನು ಹೇಳಿದೆ, ಒಂದು ಇಪ್ಪತ್ತು ವರ್ಷದಿಂದ ಹೇಳ್ತಾ ಇದ್ದೀನಿ, ಹದಿನೈದು ವರ್ಷ, ಐದು ವರ್ಷ ಬಿಟ್ಟು ಹೇಳಿದೆ, ಹತ್ತು ವರ್ಷ ಬಿಟ್ಟು ಹೇಳಿದೆ, ಹದಿನೈದು ವರ್ಷನೂ ಬಿಟ್ಟು ಹೇಳಿದೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ. ಆದರೆ ಈಗಲೂ ಅವನು ಮನೆ ಕಟ್ಟಿಲ್ಲ. ವಿಶೇಷತೆ ಏನು ಗೊತ್ತಾ, ಮನೆ ಕಟ್ಟಿಲ್ಲ ಬಿಟ್ಬಿಡಿ, ಅದು ಇನ್ನೂ ಸೈಟೇ ತಗೊಂಡಿಲ್ಲ ಅವನು. ಸೈಟ್ ತಗೊಂಡು ಅದಕ್ಕೆ ಫೌಂಡೇಶನ್ ಹಾಕಿ ಅಥವಾ ಪಿಲ್ಲರ್ಗಳನ್ನು ನಿಲ್ಲಿಸಿ ಮನೆ ಕಟ್ಟಿ ಕಿಟಕಿ ಬಾಗಿಲೆಲ್ಲ ಹಾಕಿ ಪ್ಲಾಸ್ಟಿಂಗ್ ಮಾಡಿ ಅದಕ್ಕೆ ಸುಣ್ಣ ಬಣ್ಣ ಹೊಡೆದು ಅದಾದ ಮೇಲೆ ಮಾಡುವಂತಹ ಕೆಲಸ ಇಂಟೀರಿಯರ್ ಕೆಲಸ. ಆದರೆ ಇವನು ಇನ್ನೂ ಸೈಟೂ ತಗೊಂಡಿಲ್ಲ, ಆದರೆ ಅದನ್ನೆಲ್ಲ ಕಲೆಕ್ಷನ್ ಮಾಡಿಟ್ಟವನು. ಅದಕ್ಕೆ ಅವನು ತೆಗೆದುಕೊಂಡಂತಹ ಸಮಯ ಎಷ್ಟು ಅಂತಂದರೆ, ಅವನು ಕುಂತ್ರೆ ನಿಂತರೆ ಅವನದೇ ಧ್ಯಾನ, ಜೀವಕ್ಕಿಲ್ಲ ಸಮಾಧಾನ ಅಂತ ಹಾಡು ಕೇಳಿದಿರಲ್ಲ, ಆ ಮಟ್ಟದಲ್ಲಿ ಆತ ಯಾವಾಗಲೂ ಅವನು ಮಲಗಲಿ, ಕುಂತ್ಕೊಳ್ಳಿ, ನಿಂತ್ಕೊಳ್ಳಿ, ಎಲ್ಲೇ ಹೋದ್ರೂ ಕೂಡ ಅವನಿಗೆ ಅದೇ ಚಿಂತೆ, ಇಂಟೀರಿಯರ್ ಹಿಂಗೆ ಬರಬೇಕು, ಇಂಟೀರಿಯರ್ ಹಂಗೆ ಬರಬೇಕು. ಆ ರೀತಿ ನನಗೆ ತಿಳಿದಂಗೆ ಅವನು ಕೇವಲ ಬದುಕ್ತಾವನು, ಊಟ ಬಟ್ಟೆ ಸೂರಿಗೋಸ್ಕರ ಏನೋ ಒಂದಷ್ಟು ದುಡಿತಾವನೆ. ಇನ್ನು ಮಿಕ್ಕಿದೆಲ್ಲವೂ ಕೂಡ ಈ ರೀತಿ ಬರೀ ಇಂಟೀರಿಯರ್ಗೆ ಸಂಬಂಧಪಟ್ಟಂಗೆ ಕಲೆಕ್ಷನ್ ಮಾಡ್ತಾವನೆ ಇಪ್ಪತ್ತು ವರ್ಷದಿಂದ. ಈಗ ಇಪ್ಪತ್ತು ವರ್ಷದಲ್ಲಿ ಮಾಡಿರುವಂಥ, ಒಂದು ಹತ್ತು ವರ್ಷದಲ್ಲಿ ಮಾಡಿರುವಂಥದ್ದೆಲ್ಲ ಔಟ್ಡೇಟೆಡ್ ಆಗ್ಬಿಟ್ಟಿದೆ. ಅಂದರೆ ಅದಕ್ಕೆ ಬೆಲೆ ಇಲ್ಲ. ಈಗ ಯಾರು ಆ ಡಿಸೈನ್ ಮಾಡಿಸಲ್ಲ, ಎಲ್ಲ ಹೊಸ ಹೊಸ ಮಾಡ್ರನ್ ಸ್ಟೈಲ್ಗಳು ಬಂದ್ಬಿಟ್ಟಿದೆ. ಆದ್ದರಿಂದ ಅದನ್ನು ಬಿಟ್ಬಿಟ್ಟ. ಅದಾದಮೇಲೆ ಈಗ ಯಾವುದ್ಯಾವುದು ಸೋಷಿಯಲ್ ಮೀಡಿಯಾಗಳೆಲ್ಲ ಬಂದಿರೋದ್ರಿಂದ ಆ ಮ್ಯಾಗ್ಝಿನ್ಗಳನ್ನೆಲ್ಲ ಕೆ ಜಿ ಲೆಕ್ಕಕ್ಕೆ ಯಾರಿಗೂ ಕೊಟ್ಬಿಟ್ಟ. ಈಗ ಅವನು ಈಗ ಪ್ರೆಸೆಂಟ್ ಏನು ನೋಡ್ತಾ ಇದೆ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ಅದನ್ನು ನೋಡಿಕೊಂಡು ಅಪ್ಡೇಟ್ ಆಗ್ತಾವನೆ. ಈಗಲೂ ಕೂಡ ಅವನು ಸೈಟ್ ತಗೊಂಡಿಲ್ಲ, ತಗೊಳ್ಳೋದು ಇಲ್ಲ. ರೀಸನ್ ಏನು ಅಂತಂದರೆ, ಪ್ರತಿಯೊಬ್ಬ ಈ ಮೂರ್ಖ ಮಾಡ್ದಂಗೆ ಜೀವನದ ಅತ್ಯಮೂಲ್ಯವಾದ ಸಮಯವನ್ನು ಕಳ್ಕೊಳ್ತಾರೆ. ಯಾವುದೇ ಒಂದು ಕೆಲಸ, ನಾನು ನಿಮಗೆ ನನ್ನ ಅನುಭವದ ಮಾತುಗಳನ್ನು ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಕೆಲಸ, ಅದು ದೊಡ್ಡ ದೊಡ್ಡ ಕೆಲಸ, ಬೃಹದಾಕಾರವಾಗಿರೋಂಥ ಕೆಲಸಗಳಿಗೆ ಸುಮಾರು ಒಂದು ಹತ್ತರಿಂದ ಹದಿನೈದು ಹಂತಗಳಲ್ಲಿ ಆ ಕೆಲಸ ಮುಕ್ತಾಯವಾಗುತ್ತೆ. ಒಂದು ಹತ್ತಂತ ಇಟ್ಕೊಳ್ಳಿ, ಮಿನಿಮಮ್ ಹತ್ತು ಇದ್ದೇ ಇರುತ್ತೆ. ಹದಿನೈದು ಹಂತಗಳಲ್ಲಿ ಆ ಕೆಲಸ ಮುಕ್ತಾಯ ಆಗುತ್ತೆ. ಅದು ಮನೆ ಕಟ್ಟೋದಿರಬಹುದು, ಮದುವೆ ಆಗೋದಿರಬಹುದು, ಅಥವಾ ಎಜುಕೇಷನ್ ಇರಬಹುದು, ಕೆಲಸ ಸಿಗೋದೇ ಇರಬಹುದು. ಏನೋ ಒಂದು ನೀವು I A S ಆಗ್ತೀರಾ, I P S ಆಗ್ತೀರಾ, ಡಾಕ್ಟರ್ ಆಗ್ತೀರಾ, ಇಂಜಿನಿಯರ್ ಆಗ್ತೀರಾ, ಏನೇ ಆಗಬೇಕಾದ್ರೂ ಒಂದು ಹತ್ತರಿಂದ ಹದಿನೈದು ಹಂತಗಳನ್ನು ನೀವು ಪರಿಪೂರ್ಣವಾಗಿ ಮಾಡ್ಕೊಂಡು ಹೋಗ್ಬೇಕು. ಆಗ ನಿಮಗೆ ಅಲ್ಲಿ ಹೋಗಿ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಇವನು ಮಾಡ್ತಾ ಇರೋದು ಹತ್ತನೇ ಹಂತ. ಅದನ್ನು ಎಷ್ಟು ಜೋಪಾನವಾಗಿ ಮಾಡ್ತಾವನೆ ಅಂದರೆ ಇನ್ನೂ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹಾಕಿಲೇ ಇಲ್ಲ, ಹತ್ತನೇದಕ್ಕೆ ಹೋಗ್ಬಿಟ್ಟವನೆ. ಒಂದನೇದು ಮುಗಿದ ನಂತರ ಎರಡನೇದ್ರ ಬಗ್ಗೆ ಯೋಚನೆ ಮಾಡಬೇಕು. ಅಥವಾ ನಾನು ಸ್ವಲ್ಪ ದೂರದೃಷ್ಟಿ ಹೊಂದಿರೋನು, ಆದ್ದರಿಂದ ಒಂದು ಎರಡನ್ನು, ಇನ್ನೂ ಒಂದು ಮುಗ್ದಿಲ್ಲ, ಎರಡನೇದು ಗೊತ್ತಿದೆ ಏನು ಮಾಡಬೇಕು. ಆ ರೀತಿ ಒಂದಾದ ಮೇಲೆ ಎರಡು, ಎರಡು ಆಗೋದಕ್ಕಿಂತ ಮುಂಚೆ ಮೂರನ್ನು ತಿಳ್ಕೊಂಡಿರ್ತೀನಿ, ಎರಡಾದ ನಂತರ ಮೂರು, ಮೂರನ್ನು ಮಾಡೋಕ್ಕಿಂತ ಮುಂಚೆ ನಾಲ್ಕನ್ನು ತಿಳ್ಕೊಂಡಿರ್ತೀನಿ. ಓವರಾಲ್ ಎಲ್ಲ ಕಡೆ ಕಣ್ಣಾಡಿಸಿದ್ದೀನಿ, ಹತ್ತು ಹಂತಗಳನ್ನು ಕಣ್ಣಾಡಿಸಿದ್ದೀನಿ. ಆದರೆ ಒಂದೊಂದೇ ಹಂತಗಳು ಮುಗಿದ ನಂತರ ಮುಂದಿನದಕ್ಕೆ ಹೋದರೆ ಆ ಕೆಲಸ ಸಕ್ಸಸ್ ಆಗುತ್ತೆ. ಆದರೆ ಇವನು ಆ ರೀತಿ ಮಾಡ್ತಾ ಇಲ್ಲ. ಇವನಿಗೆ ಒಬ್ಬ ಆತ್ಮೀಯನಾಗಿ, ತುಂಬ ಹಿತೈಷಿಯಾಗಿ, ಒಬ್ಬ ಗುರುವಾಗಿ, ಅವನ ಅಡ್ವೈಸರ್, ಮಾರ್ಗದರ್ಶಕನಾಗಿ ಹೇಳಿ ನೋಡಿದೆ. ಆದರೆ ಅವನು ಆ ರೀತಿ ನನ್ನ ಮಾತುಗಳನ್ನು ಅವನು ಅಕ್ಸೆಪ್ಟ್ ಮಾಡಲಿಲ್ಲ. ಅವನಿಗೆ ಈ ಒಂಬತ್ತು ಹಂತಗಳು ಬೇಕಾಗಿಲ್ಲ, ಒಂದು ಎರಡು ಮೂರು ನಾಲ್ಕು ಬೇಡ, ಒಂದೇ ಸಲ ಹತ್ತನೇ ಹಂತ ಬೇಕು. ಅಲ್ಲೋ ನೀನು ಈ ರೀತಿ ಮಾಡಿ ಯಾವ ಕಾಲಕ್ಕಪ್ಪ ನೀನು ಸೈಟ್ ತಗೊಳ್ಳೋ, ಫಸ್ಟು ಸೈಟ್ ತಗೊಂಡು ತರ್ಟಿನೋ ತರ್ಟಿ ಫಾರ್ಟಿನೋ ಒಂದು ಅಟ್ಲೀಸ್ಟ್ ಟ್ವೆಂಟಿ ತರ್ಟಿನೋ ಏನೋ ಒಂದು ಅರ್ಧ ಸೈಟ್ ತಗೊಂಡಿದ್ರೆ ನೀನು ಮಾಡೋದ್ರಲ್ಲಿ ಅರ್ಥ ಇದೆ. ಸೈಟೇ ತಗೊಂಡಿಲ್ಲ, ಇಂಟೀರಿಯರ್ ಮಾಡ್ತಾ ಇದೆಯಾ. ಇಪ್ಪತ್ತು ವರ್ಷದಿಂದ ಏನಾದರೂ ಒಂದು ಹಂತ ಏನಾದರೂ ಮೇಲೆ ಹೋಗಿದೆಯಾ? ಹೋಗಿದ್ದೀನಿ ಅಂತಾನೆ. ಹೆಂಗೆ ಹೋಗಿದ್ದೀನಿ ಅಂತಂದರೆ, ಇಂಟೀರಿಯರ್ ಮುಂಚೆ ಎಲ್ಲ ಹಂಗಿತ್ತು, ಇವಾಗ ಹಿಂಗಿದೆ, ಈಗ ಇದು ಆಗ ಔಟ್ಡೇಟ್ ಆಗ್ಬಿಟ್ಟಿದೆ, ಈಗ ಅಪ್ಡೇಟ್ ಬಂದಿದೆ, ಹೊಸ ವರ್ಷನ್ ಬಂದಿದೆ ಅಂತ ಹೇಳ್ತಾನೆ. ಅದೆಲ್ಲ ಕೇಳ್ತಾ ಇರೋದು ಇಪ್ಪತ್ತು ವರ್ಷದಿಂದ ಸೈಟ್ ತಗೊಂಡಿಲ್ಲಲ್ಲ, ಏನು ಮಾಡಿದೆ ನೀನು? ಇವನು ಕೇಳಕ್ಕೆ ತಯಾರಿಲ್ಲ. ಅಂದರೆ ಇದೊಂದು ಉದಾಹರಣೆ. ಈ ರೀತಿ ಮಾಡುವಂಥವ್ರು ಒಬ್ಬರು ಇಬ್ಬರಲ್ಲ, ನೂರಾರು ಉದಾಹರಣೆಗಳನ್ನು ಕೊಡ್ತಾರೆ. ಒಬ್ಬ ಕಲಾವಿದ, ಅವನು ಕಾಲೇಜಿಗೆ M F A, B F A degree ಏನೋ ಇರ್ತದೆ, ನಾಲ್ಕು ವರ್ಷ, ಐದು ವರ್ಷ, ಏಳು ವರ್ಷ, ಒಂಬತ್ತು ವರ್ಷ, ಹದಿಮೂರು ವರ್ಷ ಓದಿದಂಥವ್ರು ಇದ್ದಾರೆ. ಆ ಚಿತ್ರಕಲಾ ಶಾಲೆ ಶಾಲೆಯಲ್ಲಿ ಓದಿದಂಥವ್ರು. ಅವನು ಕಾಲೇಜಿಗೆ ಹೋಗಲಿಲ್ಲ. ಅದಕ್ಕಿಂತ ಮುಂಚೆ ನಾನು ದೊಡ್ಡ ಆರ್ಟಿಸ್ಟು, ಎಕ್ಸಿಬಿಷನ್ ವ್ಯಾನ್ ಗೋಗ್, ನಾನು ಲಿಯೋನಾರ್ಡೋ ಡಾವಿಂಚಿ, ಅವನಿಗೆ ಅವನೇ ಸುಪ್ರಸಿದ್ಧ ಕಲಾವಿದ ನಾನು ಅಂತ ಹೇಳ್ಕೊಳ್ತಾ ಇದ್ದ. ಬಹಳ ಸಂತೋಷ, ಆ ಕಾನ್ಫಿಡೆಂಟ್ ಇರಬೇಕು. ಕಾಲೇಜ್ಗೆ ಹೋದ. ಆ ಕಾಲೇಜಿಗೆ ಒಂದು ಫಸ್ಟ್ ಇಯರ್ ಆಯಿತು, ಸೆಕೆಂಡ್ ಇಯರ್ ಆಯಿತು, ಥರ್ಡ್ ಇಯರ್ ಆಯಿತು, ಫೋರ್ತ್ ಇಯರ್ ಆಯಿತು, ಎಕ್ಸ್ಟ್ರಾ ಎರಡು ವರ್ಷ ಡಿಗ್ರಿ, ಆರು ವರ್ಷಗಳು ಓದ್ದ. ಅದು ಏನು ಓದಿದ್ನೋ, ಅದು ಏನು ಪಾಸ್ ಮಾಡಿದ್ರು ಗೊತ್ತಿಲ್ಲ. ಆದರೆ ಇವತ್ತು ಕೂಡ ಅವನು ಸ್ಟಡಿ ಮಾಡ್ತಾನೆ, ಅವನೇ ಮಾಡ್ತಾನೆ, ತಿರುವಾಗ್ತಾನೆ ತಿರುವಾಗ್ತಾನೆ, ಕಲಾವಿದ್ರ ಬಗ್ಗೆ ಸ್ಟಡಿ ಮಾಡ್ತಾನೆ, ಇಸಮ್ಗಳ ಬಗ್ಗೆ ಸ್ಟಡಿ ಮಾಡ್ತಾನೆ. ಯಾವುದೇ ಕಲೆಗಳನ್ನು, ವಿದ್ಯೆಗಳನ್ನು ನಾವು ಕಲಿಬೇಕಾದ್ರೆ ನೋಡಿ ಕಲಿ, ಮಾಡಿ ತಿಳಿ. ಯಾರ್ಯಾರು ಮಾಡ್ತಾವ್ರೋ ಅದನ್ನು ನೋಡ್ಬೇಕು, ಕಣ್ಣಾರೆ ನೋಡಬೇಕು, ಕೈಯಾರೆ ನಾವು ಮಾಡಬೇಕು. ಅವಾಗ ಅನುಭವಕ್ಕೆ ಬರ್ತದೆ. ನೋಡ್ಬಿಟ್ಟು ತಿಳ್ಕೊಳ್ತೀರಿ, ಮಾಡಿಬಿಟ್ಟು ಕಲ್ತ್ಕೊಳ್ತೀರಿ. ಆದರೆ ಇವನು ಏನೂ ಮಾಡ್ತಾ ಇಲ್ಲ. ಸುಮ್ಮನೆ ಎಕ್ಸಾಮ್ಗೆ ಎಷ್ಟು ಬೇಕಷ್ಟು, ಟೀಚರ್ಗೆ ಏನು ತೋರಿಸ್ಬೇಕಷ್ಟು, ಜಸ್ಟ್ ಪಾಸ್ ಆಗೋದಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ಬಿಟ್ಟು ಮುಗಿಸ್ಬಿಟ್ಟು. ಓಕೆ, ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ಸುಪ್ರಸಿದ್ಧ ವ್ಯಕ್ತಿ, ಆರ್ಟಿಸ್ಟ್, ಕಲಾವಿದ ಅಂತ ಹೇಳ್ತಾ ಇದ್ದ, ಫೈನ್. ಅದಾದ ನಂತರ ಮತ್ತೆ ಕಾಲೇಜ್ಗೆ ಹೋದ, ಅವಾಗಲೂ ಅವನು ಕಲಾವಿದನಾಗಲಿಲ್ಲ, ಒಂದು ಎಕ್ಸಿಬಿಷನ್ ಮಾಡಲಿಲ್ಲ, ಒಂದು ಪೇಂಟಿಂಗ್ ಮಾಡಲಿಲ್ಲ, ಸ್ಟುಡಿಯೋ ಕಟ್ಟಲಿಲ್ಲ. ಈಗ ಅವನು ಕಾಲೇಜ್ ಬಿಟ್ಟು ಆರು ವರ್ಷಗಳು ಬಿಟ್ಟು ಹತ್ತು ವರ್ಷ ಕಳೆದಿದೆ, ಇವತ್ತು ಕೂಡ ಅವನು ಸ್ಟಡಿ ಮಾಡ್ತಾನೆ, ಅವನೇ ಸ್ಟಡಿ ಮಾಡ್ತಾವನೆ, ಒಂದು ಎಕ್ಸಿಬಿಷನ್ ಮಾಡಿಲ್ಲ, ಒಂದು ಪೇಂಟಿಂಗ್ ಮಾಡಿಲ್ಲ. ಪೇಂಟಿಂಗ್ ಮಾಡೋ ಗ್ರೂಪ್ ಎಕ್ಸಿಬಿಷನ್ನು, ಸೋಲೋ ಎಕ್ಸಿಬಿಷನ್ ಮಾಡುತ್ತೆ, ಅದಕ್ಕೂ ಹೋಗಿ ನೋಡಿಲ್ಲ. ಸುಮ್ಮನೆ ಸ್ಟಡಿ ಮಾಡ್ತಾವನು, ಪುಸ್ತಕ ತಗೊಳ್ಳೋದು ಓದೋದು, ಪುಸ್ತಕ ತಗೊಳ್ಳೋದು ಓದೋದು. ಹೆಚ್ಚು ಕಡಿಮೆ ಅವನು ಹದಿನೆಂಟು ಹತ್ತೊಂಬತ್ತು ವರ್ಷಗಳಿಂದ ಪರಿಚಯ, ಇವತ್ತುವರೆಗೂ ಕೂಡ ಅವನು ಅದೇ ರೀತಿಯೇ ಸ್ಟಡಿನೇ ಮಾಡ್ತವನು ಹೊರತು ಮಾಡಲಿಲ್ಲ. ಇವರೆಲ್ಲ ಯಾರು ಅಂದರೆ ಕೂಸುಟ್ಟಕ್ಕಿಂತ ಮುಂಚೆ ಕುಲಾಬಿ ಹೊಲಿಸಿದ್ರು ಅನ್ನೋ ರೀತಿಯಲ್ಲಿ ಬದುಕುವಂತಹ ಮೂರ್ಖರು, ಶತಮೂರ್ಖರು. ಅವರ ಅತ್ಯಮೂಲ್ಯವಾದ ಜೀವನವನ್ನು ಅವರು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಈ ಮೊದಲನೇ ಹಂತ, ಎರಡನೇ ಹಂತ, ಮೂರು ಮೂರು ಹಂತಗಳನ್ನು ನಾವು ಮೂರು ಭಾಗ ಅಥವಾ ನಾಲ್ಕು ಭಾಗ, ಐದು ಭಾಗದಲ್ಲಿ ಆ ಒಂದು ಫೈನಲ್ ಡೆಸ್ಟಿನೇಷನ್ಗೆ ನಾವು ತಲುಪಬಹುದು. ಉದಾಹರಣೆಗೆ ನಾನೀಗ ಪ್ರವಾಸಕ್ಕೆ ಕೈಗೊಂಡಿದ್ದೀನಿ, ಹಿಮಾಲಯಕ್ಕೆ ಹೋಗಬೇಕು. ಉದಾಹರಣೆಗೆ ಹೇಳ್ತಾ ಇದ್ದೀನಿ, ಹಿಮಾಲಯಕ್ಕೆ ಹೋಗ್ಬೇಕಾಗಿರೋದು ನನ್ನ ಗುರಿ, ಡೆಸ್ಟಿನೇಷನ್ ಅದು. ಆದರೆ ಅದಕ್ಕೆ ಸಿದ್ಧತೆಗಳು ಯಾವ ಥರ ಮಾಡ್ಕೊಳ್ಬೇಕು? ಎಷ್ಟು ದಿವಸ ಇದು ಹಿಮಾಲಯಕ್ಕೆ ಹೋಗಿ ಬರೋದು? ಒಂದು ಹದಿನೈದು ದಿವಸ ಆಗುತ್ತಾ, ಒಂದು ತಿಂಗಳಾಗುತ್ತಾ? ಒಂದು ತಿಂಗಳು ಆಗಂಗಿದ್ರೆ ನಾನು ಒಂದು ತಿಂಗಳು ಮನೆಗೆ ಬೇಕಾಗಿರುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಅಂದರೆ ಅಂಗಡಿ ಬಾಡಿಗೆ, ಆಫೀಸ್ ಬಾಡಿಗೆ, ಮನೆ ಬಾಡಿಗೆ, ತಿನ್ನೋದಕ್ಕೆ ಆಹಾರ ಪದಾರ್ಥಗಳಿಗೆ, ರೇಷನ್ಗೆ, ಸೊ ಒಂದಷ್ಟು ಮಕ್ಕಳಿಗೆ ಖರ್ಚು ವೆಚ್ಚಗಳು, ಏನೇನು ಇಲ್ಲಿ ವ್ಯವಸ್ಥೆಗಳಿದೆ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿಕೊಂಡು ನಾನು ಅದಕ್ಕೆ ಹೋಗ್ಬಿಟ್ಟು ಬರಬೇಕು. ಇದಾದ ನಂತರ ಒಂದು ತಿಂಗಳಿಗಾಗುವಷ್ಟು ಬಟ್ಟೆ ಬರಿಗಳನ್ನೆಲ್ಲ ಎತ್ಕೊಳ್ಬೇಕು. ಸೋಪು, ಶಾಂಪು ಅಲ್ಲೇ ಸಿಗುತ್ತೆ, ಆದರೂ ಕೂಡ ಏನೇನು ಬೇಕು ಅಂತ ಒಂದೆಲ್ಲ ಲೀಸ್ಟ್ ಹಾಕ್ಕೊಳ್ಬೇಕು. ಈಗ ನಾನು ಬಸ್ಸಲ್ಲಿ ಹೋಗ್ಬೇಕಾ, ಟ್ರೈನಲ್ಲಿ ಹೋಗ್ಬೇಕಾ, ಫ್ಲೈಟಲ್ಲಿ ಹೋಗ್ಬೇಕಾ, ನನ್ನ ಬಜೆಟ್ ಎಷ್ಟಿದೆ, ನನ್ನ ಆರ್ಥಿಕ ಸ್ಥಿತಿಗತಿ ಅದರ ಮೇಲೆ ನಿರ್ಧಾರವಾಗುತ್ತೆ ನಾನು ಹೇಗೆ ಹೋಗಬೇಕು ಅನ್ನೋದು. ಇದೆಲ್ಲ ಆದ ನಂತರ ಜೊತೇಲಿ ಯಾರನ್ನಾದ್ರೂ ಕರ್ಕೊಂಡು ಹೋಗ್ಬೇಕಾ ಅಥವಾ ನಾನು ಒಬ್ಬನೇ ಹೋಗ್ಬೇಕಾ? ಸೋಲೋ ಟ್ರಿಪ್ ಅಂತಾರೆ, ಆ ರೀತಿ ಒಬ್ಬನೇ ಹೋಗ್ಬೇಕಾ? ಸೊ ನಾನು ಎಲ್ಲಾದರೂ ಹೋದರೆ ಮೊಬೈಲ್ಗಳನ್ನು, ಕ್ಯಾಮ್ರಾಗಳನ್ನು ಎತ್ಕೊಂಡು ಹೋಗ್ಬೇಕಾ? ಅಲ್ಲಿ ಏನೋ ಶೂಟ್ ಮಾಡೋದಕ್ಕೆ, ಫೋಟೋ ತೆಗೆಯೋದಕ್ಕೆ, ಕೆಲವೊಂದು ಅನಿಸಿಕೆ ಅಭಿಪ್ರಾಯಗಳನ್ನು ಹೇಳೋದಕ್ಕೆ, ಫೇಸ್ಬುಕ್ ಲೈವ್ ಹೋಗೋದಕ್ಕೆ ಅಥವಾ ಯೂಟ್ಯೂಬ್ ಲೈವ್ ಹೋಗೋದಕ್ಕೆ, ಇದೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಅಂತಿಮದಲ್ಲಿ ಹಿಮಾಲಯ ಪರ್ವತವನ್ನು ಹೋಗಿ ವಾಪಸ್ ಬರಬೇಕು. ಆ ಹಿಮಾಲಯಕ್ಕೆ ಹೋಗಿದ್ದು ಡೆಸ್ಟಿನೇಷನ್ ಅಲ್ಲ, ಅಲ್ಲಿಗೆ ಹೋಗಿದ್ದು, ಬಟ್ ವಾಪಸ್ ಬಂದಾಗ ಆ ಟ್ರಿಪ್ಪು ಸಂಪೂರ್ಣವಾಗಿ ಸಕ್ಸಸ್ ಆಯಿತು ಅಂತ. ಸೊ ಇದಕ್ಕೆ ಹಲವಾರು ಸಿದ್ಧತೆಗಳನ್ನು ನಾನು ಎಲ್ಲನೂ ರೆಡಿ ಮಾಡಿಕೊಂಡ್ರೆ ಮಾತ್ರ ಅದು ಟ್ರಿಪ್ ಸಕ್ಸಸ್ ಆಗುತ್ತೆ ಹೊರತು ಇಲ್ಲ ಅಂದರೆ ಇಲ್ಲ. ನಾನು ಏನೂ ಮಾಡ್ದೇನೆ ಒಂದು ತಿಂಗಳು ಸೀದಾ ಹಿಮಾಲಯಕ್ಕೆ ಹೋಗ್ಬೇಕು, ಹೋಗ್ಬಿಟ್ಟು ಏನೂ ಪ್ರಿಪೇರ್ ಮಾಡಿಲ್ಲ, ಮನೆಗೇನು ದುಡ್ಡು ಕೊಟ್ಟಿಲ್ಲ, ಬಾಡಿಗೆ ಗೀಡಿಗೆ ಅವೆಲ್ಲ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ಹೆಂಗಾದ್ರೂ ಆಗಲಿ ಬಿಡು ಅಂತ ಅಂದ್ಬಿಟ್ಟು ಹೋಗಿ ನುಗ್ಗಿಬಿಟ್ಟೆ. ಅಲ್ಲೋದ್ಮೇಲೆ ಅಯ್ಯೋ ನಾನು ಸ್ವೆಟರ್ ತರಬೇಕಾಯ್ತು, ಗ್ಲೌಸ್ ತರಬೇಕಾಯ್ತು, ಅಯ್ಯೋ ಚಳಿ ಸಿಕ್ಕಾಬಿಟ್ಟೆ ಮಫ್ಲರ್ ತರಬೇಕಾಯ್ತು, ನಾನು ಸಾಕ್ಸ್ ತರಬೇಕಾಯ್ತು, ಸ್ಲಿಪ್ಪರ್ ತರಬೇಕಾಯ್ತು ಅಂತ ಏನು ವಿಧ ವಿಧವಾಗಿ ಗೋಳಾಡ್ತಾನೆ. ರೀಸನ್ ಏನು ಅಂದರೆ ಅಲ್ಲಿ ಹೋದ್ಮೇಲೆ ಇವೆಲ್ಲ ನೆನಪಿಗೆ ಬರ್ತಾ ಇದೆ.
ನೋಡಿ ಸ್ನೇಹಿತರೆ, ಪ್ಲ್ಯಾನ್ ಮಾಡಿ ನಾವು ಯಾವುದೇ ಒಂದು ಕೆಲಸಗಳನ್ನು ಮಾಡಿದ್ರೆ ಅದರಲ್ಲೂ ಕೂಡ ಕುಂದುಕೊರತೆಗಳು ಬಂದೇ ಬರ್ತವೆ, ಅಡೆತಡೆಗಳು ಬಂದೇ ಬರ್ತವೆ. ಅಂದರೆ ಹತ್ತು ಪಾಯಿಂಟ್ಗಳಲ್ಲಿ ಎರಡೋ ಮೂರೋ ಹೆಚ್ಚು ಕಡಿಮೆ ಆಗ್ತವೆ ಪ್ಲ್ಯಾನ್ ಮಾಡಿದ್ರೂ ಕೂಡ. ಅಂಥದ್ರಲ್ಲಿ ಪ್ಲ್ಯಾನೇ ಮಾಡದಿನ ನಾವು ಸದಾ ಹಿಂಗೆ ಹೋಗ್ಬಿಟ್ರೆ ಹತ್ತರಲ್ಲಿ ಒಂದೋ ಎರಡೋ ಮಾತ್ರ ಸಕ್ಸಸ್ ಆಗುತ್ತೆ. ಅಬ್ಬಬ್ಬ ಅಂದರೆ ಒಂದು ಮೂರು ಸಕ್ಸಸ್ ಆಗ್ಬೋದು, ಇನ್ನು ಏಳು ನಿಮಗೆ ಹೊಡೆತ ಬೀಳುತ್ತೆ, ಲಾಸ್ ಆಗುತ್ತೆ. ಸಮಯ ವ್ಯರ್ಥ, ಹಣ ವ್ಯರ್ಥ, ಶಕ್ತಿ ಚೈತನ್ಯ ವ್ಯರ್ಥ, ನಿಮ್ಮ ಜೀವನವೂ ಕೂಡ ವ್ಯರ್ಥ. ಆದ್ದರಿಂದ ದಯಮಾಡಿ ಆ ರೀತಿ ಮಾಡಬೇಡಿ. Plan, plan, plan. ಮೊದಲು ಏನನ್ನ ಮಾಡಬೇಕು, ಇದಾದ ನಂತರ ಎರಡನೇದು ಏನನ್ನ ಮಾಡಬೇಕು, ಎರಡನೇದಾದ ನಂತರ ಮೂರನೇದು ಏನನ್ನ ಮಾಡಬೇಕು, ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಪೂರ್ವಾಪರಗಳನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಕೊಡೋದ್ರ ಜೊತೆಗೆ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ, ಯಶಸ್ಸು ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ ನಿರಂತರವಾದ ಬೆಂಬಲ ಮಾರ್ಗದರ್ಶನ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಅಭಿಪ್ರಾಯ ಪ್ರಶ್ನೆಗಳನ್ನು ಕೂಡ ವಾಯ್ಸ್ ಮೆಸೇಜ್ ಅಥವಾ ಟೆಕ್ಸ್ಟ್ ಮೆಸೇಜಲ್ಲಿ ಕಳಿಸಬಹುದು. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.